ವದನದಿ ತೋಷದಳು ಕರವ ತಟ್ಟುತ್ತಲಿಂದ, ತೋಷದಳು ಕರವ ತಟ್ಟುತ್ತಲಿಂದ, ಬಳಿರೆ ಬಳಿರೆ ಒಂದು ಪಗಾರ ವಿರಜಿದೆನಲು. ಆ
ಸಂಪೂರ್ಣ ನಿನ್ನನ್ನು ನಂಬುತ್ತಾ ಇದ್ದೇನೆ ಬಾಹುಕ.
ಆಹಾ.
ಬಾಹುಕ, ಫಳಿರೆ ಶಹಬಾಸ್.
ಓ. ಹಾ.
ನಾಳೆ 5 ಘಳಿಗೆಯ ಒಳಗೆ ನನ್ನ ರಥವನ್ನು ಕುಂಡಿನಾಪುರದಲ್ಲಿ ನಿಲ್ಲಿಸುತ್ತೇನೆ ಅಂತ ಹೇಳಿದೆಯಲ್ಲ, ಈ ಮಾತನ್ನು ನಾನು ಹಾರ್ದಿಕವಾಗಿ ನಂಬುತ್ತಿದ್ದೇನೆ.
ಹಾ. ಮಹಾರಾಜ.
ಅರೆ ರೇ ಶಹಬಾಸ್.
ಮಹಾರಾಜ, ನಿನಗೆ ಅಲ್ಲಿ ಹೋಗುವುದು ಹೇಗೆ ಎನ್ನುವುದೇ ದೊಡ್ಡ ಸಮಸ್ಯೆ ಆಗಿ ಹೋಗಿದೆ.
ಹೌದು, ಹಾ ಹಾ
ನನಗೆ ಅರ್ಥ ಆಯಿತು. ಹೇಗಾದರೂ ಮಾಡಿ ನಾನು ನಿನ್ನನ್ನು ಅಲ್ಲಿಗೆ ತಲುಪಿಸಲೇಬೇಕು.
ಹಾ,
ದಮಯಂತಿಯ ಪುನಃಸ್ವಯಂವರವನ್ನು ನಿಲ್ಲಿಸಲೇಬೇಕೆನ್ನುವ ಉತ್ಕಟವಾದಂತಹ ಅಪೇಕ್ಷೆ ಹೇಗುಂಟು ಅನ್ನೋದು ನನಗೆ ಅರ್ಥವಾಗ್ತದೆ.
ನಿಲ್ಲಿಸಲೇಬೇಕು. ಹಾ,
ಒಂದು ಉಪಕಾರ ಮಾಡು.
ಒಂದು ಉಪಕಾರ ಮಾಡು, ಇಲ್ಲಿಂದ ಅಲ್ಲಿಗೆ ತಲುಪಿಸು.
ನಾನು ನಿನಗೆ ಉಪಕಾರ ಮಾಡುವುದಕ್ಕಿದ್ದವನೇ ಅಲ್ಲ. ಮಾಡು.
ಹೋಗ.
ಮಾಡುವುದು
ನಿನ್ನನ್ನೆಲ್ಲ ನಂಬಿಕೊಂಡು ಹೊತ್ತಲ್ಲ ಮಹಾರಾಯ ನಾನು.
ಹಾಗಲ್ಲ ಮಹಾರಾಜ, ಇದು ನಿನ್ನ ಕೆಲಸ ಅಂತ ನಾನು ಮಾಡುವುದಲ್ಲ.
ಮತ್ತೆಂತದ್ದು? ನನ್ನ ಕೆಲಸವೇ ಇದು.
ನಿನ್ನ ಕೆಲಸ ಅಂತ ನಾನು ಮಾಡಿದ್ರೆ ನಾನು ನಿನಗೆ ಮಾಡಿದ ಉಪಕಾರ ಆಗ್ತದೆ.
ಮತ್ತೆ
ಇದು ನನ್ನ ಕೆಲಸ ಅಂತ ಮಾಡ್ತಾ ಇದ್ದೇನೆ ಮಹಾರಾಜ.
ಏನು ಮಾತಾಡ್ತೀಯ ಮಹಾರಾಯ?
ಹೌದು ಮಹಾರಾಜ,
ನನ್ನ ಮಿತ್ರನಿಗೆ ಆಗುತ್ತಿರುವ ಮೋಸ, ಅನ್ಯಾಯ, ಅದನ್ನು ಪ್ರತಿಭಟಿಸುವುದಕ್ಕೆ ನಾನು ಹೊರಟಿದ್ದೇನೆ.
ಹೌದು.
ಇದು ನಿನ್ನ ಕೆಲಸ ಅಲ್ಲ, ನನ್ನ ಕೆಲಸ.
ನನಗೆ ಉಪ್ಪನ್ನು ಕೊಟ್ಟ ನಳ ಮಹಾರಾಜರಿಗೆ ಆಗುವ ಅನ್ಯಾಯವನ್ನು ನಿಲ್ಲಿಸಿ.
ವಾಹ್, ಹಾಗೆ ಎಂತಹ ಸ್ವಾಭಿಮಾನ, ಎಂತಹ ಅಭಿಮಾನ ಅದು ನಳಚಕ್ರವರ್ತಿಯ ಮೇಲೆ.
ಹೌದು. ಹೌದೌದು, ಹೌದು ಹೌದು.
ಸರಿ ಬಾಹುಕ, ನಿನ್ನ ಮಾತನ್ನು ನಾನು ನಂಬುತ್ತೇನೆ.
ಹಾ, ಹೋಗುವ ಸಿದ್ಧತೆ ಮಾಡಿಕೊಂಡು ಬಾ. ನಾ ಕುದುರೆಯೆಲ್ಲ ಕಟ್ಟಿ ರಥವನ್ನೆಲ್ಲ ಶೃಂಗರಿಸಿ ಸಿದ್ಧ ಮಾಡ್ತೇನೆ.
ನೀನು ರಥದ ಸಿದ್ಧತೆಯನ್ನು ಮಾಡು. 5 ಘಳಿಗೆಯ ಒಳಗೆ ನಂಬಿದ್ದೇನೆ.
ಆ ಹೊರಡುವುದು ಎಷ್ಟೊತ್ತಿಗೆ ಎನ್ನುವುದ್ರ ಮೇಲೆ ನಿರ್ಣಯ ಆಗುವುದು.
ಹಾ,
ಮತ್ತೆ ಎಷ್ಟೆಷ್ಟೊತ್ತಿಗೋ ಹೊರಡ್ಕೊಂಡು 5 ಗಳಿಗೆ ಮುಟ್ಟಿಸ್ಲಿಕ್ಕೆ
ನಾನು ಹೊರಡುವ ತಯಾರಿ ಅಂತ ಮತ್ತೆ ವಿಶೇಷವಾಗಿ ಏನೂ ಇಲ್ಲ, ದೊಡ್ಡ ತಯಾರಿ ಎಂಥದ್ದು ಇಲ್ಲ.
ಬಹಳ ದೊಡ್ಡ ತಯಾರಿ ಬೇಡ. ಹಾ,
ಮಸೆದ ಕತ್ತಿ, ಆಯುಧ ಅಷ್ಟೇ ನಡೆದು ಕ್ಷಣಾರ್ಥದಲ್ಲಿ ಬರ್ತೇನೆ, ಸಿದ್ಧನಾಗಿರ್ಬೇಕು.
ನಾನು ಅಷ್ಟೇ. ನಾನೊಂದು ಸಾಮಾನ್ಯ ರಥವನ್ನು ಸಿದ್ಧ ಮಾಡಿ ಬೇಗ ಹೋಗುವುದಕ್ಕೆ.
ನೀನು ಯಾವ ರಥ ಸಿದ್ಧ ಮಾಡ್ತೀಯ ಕೇಳುವುದಿಲ್ಲ ನನಗೆ. 5 ಗಳಿಗೆ ಒಳಗೆ
ಸರಿ, ಆಯ್ತು ಆಯ್ತು ಆಯ್ತು. ಐದೇ ಗಳಿಗೆ ಒಳಗೆ.
ವರರಥವ ಮೇಳೈಸಿ ತೆರಳಿಲಾಯಕೆ ತನ್ನಯ ತ್ವರಿತ ಕೊದಗುವ ಕುದುರೆ ತಂದು ಕುದುರೆಗಳನ್ನು ತಂದು ಕಟ್ಟಿ, ತ್ವರಿತ ಒದಗುವ ಕುದುರೆಗಳ ತಂದು ಕಟ್ಟಿ.
ಮಹಾರಾಜ,
ಹಾ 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 ಹಾ, ಬಂದೆ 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 ಬಂದೆ.
ಮಹಾರಾಜ,
ಸಿದ್ಧನಾಗಿ ಬಂದಿದ್ದೇನೆ, ಸಿದ್ಧನಾಗಿ ಬಂದಿದ್ದೇನೆ.
ಏನು ಬೇಗ ಹೊರಡುವ ರಥ ಯಾರೇ?
ಏನದೇ?
ಹಾ ಹಾ,
ಅಯ್ಯೋ ಗ್ರಹಚಾರವೇ, ಇದು ಏನ ಭಾವುಕ ಇದು?
ಎಂತ ಆಯ್ತು?
ನನ್ನನ್ನು ಹೊಂಡಕ್ಕೆ ಹಾಕಬೇಕು ಅಂತಲೇ ಹೊರಟವನ ಹೇಗೆ?
ನಿನ್ನನ್ನು ಹೊಂಡಕ್ಕಾಗದ್ರೆ ನಾನು ಬೀಳ್ಬೇಕಾಗ್ತದೆ.
ಮತ್ತೆ ಇದು ಎಂತದ ಇದು?
ಎಂತ ಆಯ್ತು ಈಗ? ರಥ ಸಿದ್ಧ ಆಗದೆ ಕುದುರೆ ಕಟ್ಟಿದ್ದೇನೆ.
ಇಲ್ಲಿ ಬೈ, ನಾನು ಇತ್ತೀಚೆಗೆ ಕುದುರೆ ಲಾಯದತ್ತ ಹೋದವಲ್ಲ.
ಹಾ ಹಾ,
ನಮ್ಮ ಲಾಯದಲ್ಲಿ ದಷ್ಟಪುಷ್ಟವಾದ ಕುದುರೆಗಳಿಲ್ಲವ?
ಓ ಬೇಕಷ್ಟಿವೆ.
ಇದೇನಿದು?
ಏನಾಯ್ತು?
ಬಡಕಲು ಶರೀರದ ಕುದುರೆಯನ್ನು ತಂದು ಕಟ್ಟಿದ್ದೀಯ.
ಹಾ ಹಾ,
ಏನು ಮಾರ್ಗ ಮಧ್ಯದಲ್ಲಿ ನಿಲ್ಲಿಸಬೇಕು ಅಲ್ಲ, ಒಳ್ಳೊಳ್ಳೆ ದಷ್ಟಪುಷ್ಟವಾದ ಕುದುರೆಯನ್ನು ಕಟ್ಟದೆ.
ಮಹಾರಾಜ, ಎಣ್ಣೆಯ ಗುಣ ಗಾಣಿಗನಿಗೆ ಗೊತ್ತು, ಮಣ್ಣಿನ ಗುಣ ಕುಂಬಾರನಿಗೆ ಗೊತ್ತು, ಕುದುರೆಯ ಲಕ್ಷಣ ನನಗೆ ಮಾತ್ರ ಗೊತ್ತು.
ಹಾ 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 ಹಾ
ದಷ್ಟಪುಷ್ಟವಾದಂತಹ ಕುದುರೆಗಳು ಬೇಕಷ್ಟಿವೆ ಲಾಯದಲ್ಲಿ.
ಹಾ.
ಇಂಥ ಒಣಕಲು ಶರೀರದ ಕುದುರೆಯನ್ನೇ ಹುಡುಕಿ ತಂದು ಕಟ್ಟಿದ್ದೇನೆ.
ಯಾಕೆ
ಈ ಓಟದ ಕುದುರೆ ಬೇರೆ, ಊಟದ ಕುದುರೆ ಬೇರೆ. ಆ ದಷ್ಟಪುಷ್ಟವಾದಂತಹ ಕುದುರೆಗಳು ಊಟದ ಕುದುರೆಗಳು, ಇದು ಓಟದ ಕುದುರೆ.
ಹಾಗುಂಟ?
ಹಾ, ಹಾಗುಂಟು ಹಾಗುಂಟು.
ಆ ವಿಷಯ ನನಗೆ ಗೊತ್ತಿರಲಿಲ್ಲ.
ಹಾ
ಸರಿ, ಹಾಗಾದ್ರೆ ಈ ಕುದುರೆಗಳಲ್ಲ
ಹಾ,
ನೋಡು, ಆ ಕುದುರೆಯನ್ನು ಒಮ್ಮೆ ಸರಿ ನೋಡು.
ನೋಡಿದ್ದೇನೆ.
ಮೈ ತುಂಬ ಗಾಯಗಳಾಗಿವೆ, ಋಣಗಳಾಗಿವೆ. ಹಾ, ವಾಸನೆ ಬರುವುದು ನೀನು ಮೂಸು ನೋಡಬೇಕು.
ವಾಸನೆ ಬರ್ತದಂತ ಮೂಸ್ ನೋಡು.
ಅದು ಅದ್ರ ವಾಸನೆ ಹೇಳ್ತಿದ್ದೆ ಬೇಡ. ಮತ್ತೆ
ಅಲ್ಲ, ಯಾವುದು ಏನು ವ್ರಣ, ಏನು ಹುಣ್ಣು, ಏನು ಗಾಯ?
ನೋಡ, ಮೈ ತುಂಬ ಗಾಯಗಳನ್ನು ನೋಡ, ಹುಣ್ಣು ಹುಣ್ಣಾಗಿದೆ.
ಗಾಯ ಹೌದು ಅಂತಾದ್ರೆ ನೊಣ ಹಾರಬೇಕಿತ್ತ ಬೇಡವ? ನೊಣ ಹಾರುವುದಿಲ್ಲ, ಏನು ಔಷಧಿಯನ್ನು ಹಾಕ್ತಿಲ್ಲ, ಅದು ಗಾಯವೇ ಅಲ್ಲ ಅದು.
ಅದಕ್ಕೆ ಏನು ಹಚ್ಕೊಂಡು ಬಂದಿದ್ದೀಯ? ಹಾ, ಮತ್ತೆ ಎಂತದ್ದು ಅದು?
ನಿನಗೆ ಹೋಗುವುದಕ್ಕೆ ಮನಸ್ಸಿಲ್ಲ ಅಂತ ಆದರೂ ಹೇಳಿಬಿಡು.
ಏ
ಕುಣಿಲಿಕ್ಕೆ ಬಾರದೇ ಇದ್ದವಳು ಅಂಗಳ ಡೊಂಕು ಎನ್ನುವಂಥ ನೆವನವನ್ನು ಮುಂದಿಟ್ಟಿದ್ಲಂತೆ. ಅಂಗಳ ಸರಿ ಇದ್ರೆ ನಾನು ಕುಣಿತಿದ್ದೆ, ಅಂಗಳವೇ ಸರಿ ಇಲ್ಲ, ಅವಳಿಗೆ ಕಾಲೇ ಸರಿ ಇಲ್ಲ ಅಂತ ಕುಣಿಯುವುದವಳು.
ಈಗೋ ಈಗೋ ನನ್ನ ಕೆಣಕಬೇಡ.
ಮತ್ತೆ ನಿನಗೆ ಅದು ಹುಣ್ಣಲ್ಲ ಮಹಾರಾಜ, ದಶ ಸುಳಿಗಳು.
ಅದಕ್ಕೆ ಏನು ಅಂತ ಉತ್ತರ ಹೇಳು ನೀನು. ಮತ್ತೆಂಥದ್ದು
ಮುಖದಲ್ಲಿ ಒಂದು ಸುಳಿ, ತಲೆಯಲ್ಲಿ ಎರಡು ಸುಳಿ, ಪಾರ್ಶ್ವದಲ್ಲಿ ಎರಡು ಸುಳಿ, ಉಪಪಾರ್ಶ್ವದಲ್ಲಿ ಎರಡು ಸುಳಿ, ಉದರದಲ್ಲಿ ಎರಡು ಸುಳಿ, ಬೆನ್ನಿನಲ್ಲಿ ಒಂದು ಸುಳಿ, ಒಟ್ಟು ದಶ ಸುಳಿ.
ಹಾಗೆಲ್ಲ ಉಂಟು. ಹ್ಮ್ ಹ್ಮ್.
ಲಕ್ಷಣಯುಕ್ತವಾದಂತಹ ಕುದುರೆ ಅಂದ್ರೆ ಇದಕ್ಕೆ ಹೇಳುವುದು.
ಓ, ಇದೆಲ್ಲ ಗಾಯಗಳೆಲ್ಲ ಕಾಣಿಸ್ತಾ ಇದ್ದದ್ದು ಸುಳಿಗಳು, ಲಕ್ಷಣಯುತವಾದ.
ಅದು ಗೊತ್ತಿಲ್ಲದೆ ಇದ್ದವರಿಗೆ ಮಾತ್ರ ಗಾಯ. ಹಾ, ಹೌದೌದೌದು.
ಸರಿ, ಅದನ್ನು ಒಪ್ಪಿಕೊಳ್ಳೋಣ.
ಹಾ,
ದೇವರೇ, ಎರಡು ಕುದುರೆಯನ್ನು ಕಟ್ಟಿದ್ದೀವಿ.
ಹೌದು, ಎರಡು ಕುದುರೆ ಸಾಕು.
ಎರಡು ಕುದುರೆಗೂ ಒಂದೊಂದು ಕಾಲು ಕುಂಟು. ಎರಡೂ ಕುದುರೆ ಕಾಲನ್ನು ಹೀಗೆ ಎತ್ಕೊಂಡಿದೆ. ಒಂದು ಕಾಲು ಹೀಗೆ ಎತ್ತಿದೆ. ಅದನ್ನೆಲ್ಲ ನಂಬಿಕೊಂಡು ನಾವು ಪ್ರಯಾಣ ಬೆಳೆಸುವುದು.
ಈಗ ಗೊತ್ತಾಯ್ತು.
ಏನ್ ಗೊತ್ತಾಯ್ತು?
ಕಳ್ಳನಿಗೊಂದು ಪಿಳ್ಳೆನೇಮ ಅಂತ ಗಾದೆ ಉಂಟು. ನಿನಗೆ ತಪ್ಪಿಸಿಕೊಳ್ಳುವುದಕ್ಕೆ ಒಂದು ವಿಷಯ ಹುಡುಕ್ತಾ ಇದ್ದೀನಿ.
ಅದಕ್ಕೇನು ಅಂತ ಉತ್ತರ ಹೇಳು.
ಹೋಗುವುದಕ್ಕೆ ಆಗುವುದಿಲ್ಲ ಅಂತ ಆದ್ರೂ ಹೇಳು.
ಈಗ ನಾನು ಕೆಣಕಬೇಡ ನೀನು.
ಈಗ ಹೇಳಿದ್ರೆ ನಾ ಕೆಣಕ ಬೇಡ ಅಂತ ಹೇಳ್ತೀನಿ.
ಅಲ್ಲ, ಅದೇನು ಅಂತ?
ಅದು ಕುಂಟಲ್ಲ ಮಹಾರಾಜ, ಓಟಕ್ಕೆ ಸಿದ್ಧವಾದಂತಹ ಕುದುರೆಯ ಲಕ್ಷಣವೇ ಇದು.
ಮತ್ತೆ? ಹೌದಾ?
ಕುಂಟಾದ್ರೆ ಹೀಗಿರುವುದಿಲ್ಲ, ಕುಂಟಾದ್ರೆ ಹೀಗೆ.
ಹಾ, ಹೀಗೆ ಎತ್ಕೊಂಡಿದೆ.
ಹಾ, ನಾವು ಬೆನ್ನನ್ನು ಚಪ್ಪರಿಸಿದ್ರೆ ಸಾಕು, ಹಾರ್ತದೆ.
ಹೌದಾ?
ಓ,
ಹಾಗಾದ್ರೆ ಓಟಕ್ಕೆ ಲಕ್ಷಣಯುತವಾದ ಕುದುರೆ ಇದು.
ಇದು ಓಡು ಕುದುರೆ ಅಲ್ಲ ಇದು.
ಹಾ, ಹಾರುದಾ?
ಹಾ, ಓಡುವುದಿಲ್ಲ ಇದು. ಇದು ಹಾರುವುದೇ.
ಹಾರುವುದು.
ಆ ಆ ಹೌದು.
5 ಗಳಿಗೆ, 5 ಗಳಿಗೆ ಒಳಗೆ ನಂಬಿದ್ದೇನೆ, ಸಂಪೂರ್ಣ ನಂಬಿದ್ದೇನೆ.
ಹಾ, ಸರಿ, ಹೇಳು ಹೇಳು ಹೇಳು.
ಏನಲ್ಲ ರಥವನ್ನು? ಆಹಾ! ಹೊರಡಲಿ ರಥ.
ತೆತ್ತ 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 ತೆತ್ತ.
ಆ, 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 ಆ.
ಅರರೆ ಬಾಹುಕ ನಿಲ್ಲು,
ಅವರ ಬಾಹುಕ.
ನಿಲ್ಲು, ವಸನವು ತಪ್ಪಿ ಪೋದುದೆನೆ, ವಸನವು ತಪ್ಪಿ ಪೋದುದೆನೆ. ಆ ಆ ಆ.
ನಿಲ್ಲಿಸು, ನಿಲ್ಲಿಸು, ನಿಲ್ಲಿಸು ಬಾಹುಕ, ರಥವನ್ನು ಒಮ್ಮೆ ನಿಲ್ಲಿಸು.
ಸಾಕು, ಸಾಕಾಗೋಯ್ತು.
ಅರೆ ಕ್ಷಣ ನಿಲ್ಲಿಸು
ಏನು ಹಾರ್ತಾ ಇವೆ?
ಬಾಹುಕ, ಅರೆ ಕ್ಷಣ ನಿಲ್ಲಿಸು.
ಓ, ನಿಲ್ಲಿಸಿದ್ದೇನೆ.
ಇಲ್ಲಿಯೇ ನನ್ನ ಹೆಗಲ ಮೇಲಿರುವಂತಹ ಉತ್ತರೀಯ ಕೆಳಗೆ ಬಿದ್ದಿದೆ.
ಹಾ ಹಾ
ಅದನ್ನು ತಕ್ಷಣವೇ ಎತ್ತಿಕೊಂಡು ಬರ್ತೇನೆ.
ಹಾ ಹಾ.
ಸ್ವಲ್ಪ ನಿಲ್ಲು.
ದೊರಕದಿಲ್ಲದು ನಿನಗೆ
ಮಹಾರಾಜ,
ದೊರಕದಿನ್ನದು ನಿನಗೆ 62 ಯೋಜನ ಹಿಂದೆ ಉಳಿದುದು, 62 ಯೋಜನ ಹಿಂದೆ ಉಳಿದುದು. ಮರೆಯ ಮಾತೆ ನೆನಲು ಮನದಲ್ಲಿ ಬೆಚ್ಚಿ ಬೆರಗಾಗಿ, ಮರೆಯ ಮಾತೆ ನೆನಲು ಮನದಲ್ಲಿ ಬೆಚ್ಚಿ ಬೆರಗಾಗಿ. ಆ ಆ ಆ.
ಒಬ್ಬನಿಗೂ ಈಗಲೇ
ಹಾರಬೇಡ ಮಹಾರಾಜ, ಹಾರಬೇಡ, ಪ್ರಯೋಜನ ಇಲ್ಲ.
ಯಾಕೆ ಯಾಕೆ ಪ್ರಯೋಜನ ಇಲ್ಲ?
ಬಾಹುಕ ನಿಲ್ಲಿಸು ನಿಲ್ಲಿಸು ಅಂತ ನೀನು ಕೂಗಿದಾಗ ಪ್ರಯತ್ನ ಪಟ್ಟು ವೇಗವಾಗಿ ಸಾಗುತ್ತಿರುವಂತಹ ಕುದುರೆಯ ಕಡಿವಾಣವನ್ನ ಎಳೆದು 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 ಹಿಡಿದು ನಿಲ್ಲಿಸುವುದಕ್ಕಾಗಿ ಪ್ರಯತ್ನ ಪಟ್ಟೆ.
ಹ್ಮ್ ಹ್ಮ್ ಹಾ ಹ್ಮ್
ಅಂತೂ ಇಲ್ಲಿ ಬಂದು ನಿಂತದ್ದು ಹೌದು.
ಹಾ ಇಲ್ಲಿ ಹಾ
ಆದರೆ ಈಗ ಬಿದ್ದಿದೆ, ಇಲ್ಲೇ ಬಿದ್ದಿದೆ.
ಇಲ್ಲಿ ಇಲ್ಲಿ ಹತ್ತಿರ.
ಉತ್ತರೀಯ ತರ್ತೇನೆ, ಅದು ಸಿಗುವುದಿಲ್ಲ.
ಹಾ ಹಾ
ನಿನ್ನ ಉತ್ತರೀಯ ಬಿದ್ದ ಸ್ಥಳಕ್ಕೂ ನಮ್ಮ ರಥ ಬಂದು ನಿಂತ ಸ್ಥಳಕ್ಕೂ 62 ಯೋಜನ ಅಂತರ ಉಂಟು.
ಹಾ ಹ್ಮ್
62 ಯೋಜನೆ ತರುವುದಕ್ಕಾಗಿ ನಾವು ಹಿಂದೆ ಹೋದರೆ ಮುಂದಾಗುವ ಕಾರ್ಯ ಯಾವುದೂ ಆಗುವುದಿಲ್ಲ, ವೇಳೆ ತಪ್ಪಿ ಹೋಗ್ತದೆ.
ಸ್ವಲ್ಪ ಸ್ವಲ್ಪ ನಿಲ್ಲು.
ಉತ್ತರೀಯ ಮುಖ್ಯ ಅಲ್ಲ ಮಹಾರಾಜ.
ಹಾ
ಅಂತ 10 ಉತ್ತರೀಯವನ್ನು ತರಬಹುದು, ಆದರೆ ನಮಗೆ ಮದುವೆ ನಿಲ್ಲಿಸುವುದು ಮುಖ್ಯ ಅಲ್ವ? ರಥ ಹಾರಿಸ್ತೇನೆ.
ಹಾ
ಮರಳದಿರು ತಡೆ ನಿಮಿಷ, ಮರಳದಿರು ತಡೆ ನಿಮಿಷ, ನೀನಾರರುಗೂ ನೀನಾರರುಗೂ ವಂಚಿಸಬೇಡ, ನೀನಾರರುಗೂ ವಂಚಿಸಬೇಡ. ತ್ರೈ ಜಗದರಸು ನಳನೃಪನೋರ್ವನಲ್ಲದೆ ಹರಿಗರಾಧ್ಯರಿಗೆ.
ತ್ರೈ ಜಗದರಸು
ನಳನೃಪನೋರ್ವನಲ್ಲದೆ ಹರಿಗರಾಧ್ಯರಿಗೆ ಬರದು ಈ ವೇಗಗಳು, ಹರಿಗರಾಧ್ಯರಿಗೆ ಬರದು ಈ ವೇಗಗಳು.
ಹರಿಹ
ಮರಳದಿರು ತಡೆ ನಿಮಿಷ.
ಮರಳದಿರು, ಮುಂದೆ ಸಾಗದಿರು ಬಾಹುಕ, ಮುಂದೆ ಸಾಗದಿರು.
ಓಹೋ.
ಅಬ್ಬಬ್ಬಾ, ಏನು ಹೇಳಿದೆ? 62 ಯೋಜನ ಹಿಂದಿರುವುದು.
ಹೌದು.
ಇಲ್ಲಿಯೇ ಬಿದ್ದ ಅನುಭವ. ಉತ್ತರಿಯ ಇಲ್ಲಿಯೇ ಬಿದ್ದಿದೆ, ನಿಲ್ಲಿಸು ಅಂತ ಹೇಳಿದ್ರೆ 62 ಯೋಜನ ಹಿಂದೆ.
ಹೌದು.
ಅಷ್ಟು ವೇಗದಲ್ಲಿ ನಮ್ಮ ರಥ ಬಂತೆ. ಈ ರಥಕ್ಕೆ ಅಷ್ಟು ವೇಗವನ್ನು ನೀನು ತುಂಬಿದೆಯೋ?
ಎಲ್ಲ ಕುದುರೆ ಮಹತ್ವ.
ಕುದುರೆಯ ಮಹತ್ವವೋ
ಅಂತ ಕುದುರೆಯನ್ನೇ ಕಟ್ಟಿದ್ದೇನೆ.
ಕುದುರೆಯ ಮಹತ್ವವೋ ಕುದುರೆ ಓಡಿಸುವವನ ಮಹತ್ವವೋ ಇದು? ಅಲ್ಲದೆ ಹೋದ್ರೆ ಇಂಥ ಕುದುರೆಗಳು ನಮ್ಮ ಲಾಯದಲ್ಲಿವೆ. ಕುದುರೆ ಓಡಿಸುವವರು ಅನೇಕರಿದ್ದಾರೆ. ಈ ಕುದುರೆ ಈ ರೀತಿಯಾಗಿ ಓಡುತ್ತದೆ ಅಂತ ಯಾರು ಹೇಳಿದವರಿಲ್ಲ. ಎಂಬಲ್ಲಿಗೆ ಇದು ಕೇವಲ ಕುದುರೆಯ ಮಹತ್ವ ಅಲ್ಲ, ಕುದುರೆ ಓಡಿಸುವವನ ಮಹತ್ವವೂ ಇದೆ.